ಹಾಯ್ ಎವ್ರಿವನ್, ಒಂದು ಕ್ವಶನ್ ತಗೊಂಡು ಈ ಥರ ಏನು ಸಾಲ್ವ್ ಮಾಡೋದು ಮಾಡ್ತಿದ್ವಿ. ಅದರಲ್ಲಿ ಇವತ್ತು ನಿಮ್ಮ ಪ್ರಶ್ನೆ ನನ್ನ ಉತ್ತರ ಅಂತ ಈ ಇನಿಷಿಯೇಟಿವ್ ಏನು ಮಾಡ್ತಿದ್ದೀನಿ, ಇದರಲ್ಲಿ ಎರಡನೇ ಕ್ವಶನ್ ಇದು. ನಿನ್ನೆ ಆಲ್ರೆಡಿ ಒಂದು ಕ್ವಶನ್ ಸಾಲ್ವ್ ಮಾಡಿದ್ದೆ. ಇವತ್ತು ಆ, ಯಾರು ಕಳಿಸಿದಾರೆ ಅಂದ್ರೆ ಇದನ್ನ ಒಂದು ನಿಮಿಷ, ವರ್ಷ ಹಾ ವರ್ಷ ಅನ್ನೋರು ಕಳಿಸಿದಾರೆ ಇದನ್ನ, ಈ ಕ್ವಶನ್ ಅನ್ನ. ಇದು ಕೂಡ kpsc ಪೇಪರೇ ಆಗಿರುತ್ತೆ. ಇದು ಮೊಘಲ್ ಆಳ್ವಿಕೆಯ ಸಾಯುರ್ಘಲ್, ಓಕೆನಾ, ಸಾಯುರ್ಘಲ್ ಡಿನೋಟ್ಸ್ ಅಂತ ಕೊಟ್ಟಿದ್ದಾರೆ. ಇದು ಈ ಪದ ಏನ್ ಸೂಚಿಸ್ತತೆ ಅಂತ ಇದು ಕ್ವಶನ್ ಕೊಟ್ಟಿರ್ತಾರೆ, ಓಕೆನಾ. ಮೊಘಲ್ ಆಳ್ವಿಕೆಯಲ್ಲಿ ಸಾಯುರ್ಘಲ್ ಪದವನ್ನು ಏನ್ ಸೂಚಿಸ್ತತೆ ಅಂತಂದು, ಓಕೆ. ನೀವು ಈ ರೀತಿ ಏನಾದ್ರೂ ನಿಮ್ಗೆ ಡಿಫಿಕಲ್ಟ್ ಕ್ವಶನ್ ಅಂತ ಅನ್ಸಿದ್ರೆ ಅವನ್ನ ನಮಗೆ ಏನಾದ್ರು ಸೆಂಡ್ ಮಾಡಿದ್ರೆ ಇವತ್ತು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತಿದ್ನಿ ಅದನ್ನ ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ದು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ. ಟೆಲಿಗ್ರಾಮಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ link ಇರುತ್ತೆ, ಅಲ್ಲಿ ನೀವು ಜಾಯ್ನ್ ಆಗಿ. ನಂತರ ಅಲ್ಲಿ ಯಾವುದೇ ಪೋಸ್ಟ್ ಮಾಡಿದ್ರೂ ಕೂಡ, ಈಗ ಏನಾದ್ರು ನಾನು ಒಂದಲ್ಲಿ ಪೋಸ್ಟ್ ಮಾಡಿದೆ ಅಂದ್ರೆ ಕೆಳಗೆ ಇಲ್ಲಿ ಲೀವ್ ಎ ಕಾಮೆಂಟ್ ಅಂತ ಬರುತ್ತೆ. ಇಲ್ಲಿ ಏನಾದ್ರೂ ನೀವು ಕ್ವಶನ್ ಪೇಪರ್ನ ಸೆಂಡ್ ಮಾಡಿದ್ರೆ, ಕ್ವಶನ್ ಪೇಪರ್ ಅಥವಾ ಕ್ವಶನ್ ಜಸ್ಟ್ ಈಗ ಇದು ಇವ್ರು ಒಂದು ಕ್ವಶನ್ ಸೆಂಡ್ ಮಾಡಿದ್ದಾರೆ, ಈ ರೀತಿ ನೀವೇನಾದ್ರೂ ಕ್ವಶನ್ ಸೆಂಡ್ ಮಾಡಿದ್ರೆ ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆ. ಹಾಗೆ ಆ, ಇದು ಎರಡನೇ ವಿಡಿಯೋ ಆಗಿರುತ್ತೆ. ಈಗ ಆಲ್ರೆಡಿ ಒಂದು ಕ್ವಶನ್ ಅದು ನಿನ್ನೆ ಕ್ಲಾಸಲ್ಲಿ ಒಂದು ಎಕನಾಮಿಕ್ಸ್ ಬಗ್ಗೆ ಕಳಿಸಿದ್ರು, ಓಕೆನಾ. ಆ, ಇದು ಇವತ್ತು ಬಂದಿರೋದು ಹಿಸ್ಟ್ರಿ ಬಗ್ಗೆ ಬಂದಿದೆ, ಓಕೆನಾ. ಹಿಸ್ಟ್ರಿ ಮೊಘಲ್ ಆಳ್ವಿಕೆ ಬಗ್ಗೆ ಬಂದಿದೆ. ಇವತ್ತು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಣ. ಮತ್ತೆ ನೀವು ಬೇಕಾದ್ರೆ ಬೇರೆ ಕ್ವಶನ್ ಕಳಿಸಿದ್ರೆ ಅದನ್ನು ಕೂಡ ಸಾಲ್ವ್ ಮಾಡ್ತೀನಿ. ಇಲ್ಲಾಂದ್ರೆ ನೀವು ಅದರಲ್ಲಿ ಆ ಟೆಲಿಗ್ರಾಮಲ್ಲಿ ಏನಾದ್ರೂ ನೀವು ಜಾಯ್ನ್ ಆದ್ರೆ, ಆ, ಮೇಲೆ ಇಲ್ಲಿ ಪಿನ್ ಮಾಡಿದ್ದೀನಿ, ಅಲ್ಲಿ ನನ್ನ ಇದ್ರ ಐ ಡಿನ ಅಲ್ಲಿ ಅಲ್ಲಿಂದ ಅದ್ರ ಥ್ರೂನು ಕೂಡ ನೀವು ಆ ಕ್ವಶನ್ ಅನ್ನ ಕಳಿಸ್ಬೋದು. ಅಲ್ಲಿ ಕಳಿಸಿದ್ರೆ ಆ, ಅದನ್ನೇ ನಾನು ಕ್ವಶನ್ ಪೇಪರ್ ಅಲ್ಲಿ ಇದು ನೆಕ್ಸ್ಟ್ ಕ್ಲಾಸಲ್ಲಿ ನಿಮ್ದು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆ. ಇದು ಆಲ್ರೆಡಿ ಈ ಕ್ವಶನ್ ಇದು kpsc ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರೋ ಕ್ವಶನ್, ಓಕೆನಾ. kpsc ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರುವ ಕ್ವಶನ್ ಇದು, ಓಕೆನಾ. ಇದರಲ್ಲಿ ರೈಟ್ ಆನ್ಸರ್ ಹೇಳ್ಬಿಡ್ತೀನಿ. ರೈಟ್ ಆನ್ಸರ್ ಒನ್ ಆಪ್ಷನ್ ರೈಟ್. ಅದಕ್ಕೆ ವಿದ್ವಾಂಸರು, ಆ, ನೀವೇನಾದ್ರೂ ದೊಡ್ಡ ಕ್ವಶನ್ ಆಪ್ಷನ್ ದೊಡ್ಡದಿದೆ ಅದಕ್ಕೆ ರೈ ಆ ಥರ ಗೆಸ್ ಮಾಡಿ ಹಾಕಿ ಬಂದೀನಿ ಅಂದ್ರೆ ಕೂಡ ಇದೇ ರೈಟ್ ಆಗಿರುತ್ತೆ, ಓಕೆನಾ. ವಿದ್ವಾಂಸರು ಆಧ್ಯಾತ್ಮಿಕ ಸಾಧನೆ ಮಾಡ ತೊಡಗಿರುವ ಪುರುಷರು, ಬಡವರು, ವಿಧವೆಯರು ಮತ್ತು ಯಾವುದೇ ಉದ್ಯೋಗವಿಲ್ಲದ ಗೌರವಾನ್ವಿತ ಪುರುಷರನ್ನು ಬೆಂಬಲಿಸಲು ಆ, ಮಂಜೂರು ಮಾಡಿದ ಜಮೀನು, ಓಕೆನಾ. ಇದು ಆ, ಮೊದಲನೇ ಇದೇ ಫಸ್ಟ್ ಇದೇ kpsc ಲೇನೆ ಮೊಟ್ಟ ಮೊದಲಿಗೆ ಬಂದಿರೋ ಕ್ವಶನ್ಸ್ ಅಂತ ಹೇಳೋಗಿಲ್ಲ, ಓಕೆನಾ. ಆಲ್ರೆಡಿ ಇದು ಎಲ್ಲಂದ್ರೆ ಅಸಿಸ್ಟೆಂಟ್ ಪ್ರೊಫೆಸರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಅಲ್ಲೂ ಕೂಡ ಇದ್ರ ಬಗ್ಗೆ ಕೇಳಿದಾನೆ, ಓಕೆನಾ. In the Mughal period Saruigal was meant, ಅದರ ಅರ್ಥ ಏನಂತ ಕೇಳಿದಾನೆ. ಅ, ಒಂದೇ ಕ್ವಶನ್ ಅನ್ನ ಬೇರೆ ಬೇರೆ ರೀತಿ ಕೇಳಿದಾನೆ. ಇಲ್ಲಿ ಸರಾಯ್ಗಲ್ ಬಗ್ಗೆ ಕೇಳಿದಾನೆ. ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ವಶನ್ ಆಗಿದೆ ಇದು. ಯಾವ್ದ್ರಲ್ಲಿ? R P S C, R P S C ಅಂದ್ರೆ ಏನು ಅದು ಗೊತ್ತಿಲ್ಲ ನನಗೆ, ಬಟ್ ಅಸಿಸ್ಟೆಂಟ್ ಪ್ರೊಫೆಸರ್ ಪೇಪರ್ ಅಲ್ಲಿ ಕೇಳಿದಾನೆ, ಓಕೆನಾ. ಇದಕ್ಕೆ ರೈಟ್ ಆನ್ಸರ್ ಇಲ್ಲಿ ನೋಡಿ, ರೆವೆನ್ಯೂ ಫ್ರೀ ಲ್ಯಾಂಡ್ ಅಂತ ಇದೆ ಅಲ್ವಾ, ಇದೇ ರೈಟ್ ಆನ್ಸರ್. ಅದಕ್ಕೆ ರೆವೆನ್ಯೂ ಫ್ರೀ ಲ್ಯಾಂಡ್ ಅಂತ ಇದೆ ಅಲ್ವಾ, ಅದೇ ರೈಟ್ ಆನ್ಸರ್. ಆಮೇಲೆ next U G C NET paper ಅಲ್ಲೂ ಕೂಡ ಇದ್ರ ಬಗ್ಗೆ ಕ್ವಶನ್ ಬಂದಿದೆ. Which one of the following is not a revenue ಫ್ರೀ ಫ್ರೀ ಲ್ಯಾಂಡ್ ಗ್ರಾಂಟ್ ಕೆಳಗಿನ ಯಾವುದು ರೆವೆನ್ಯೂ ಫ್ರೀ ಲ್ಯಾಂಡ್ ಗ್ರಾಂಟ್ ಅಲ್ಲ ಅಂತ ಕೇಳ್ತಾನೆ. ಓಕೆನಾ? ಇದಕ್ಕೆ ರೈಟ್ ಆನ್ಸರ್ ಇದು ಆತ್ಮಗಲ್ ಜಾಗೀರ್ ಅಂತ ಇದೆ ಅಲ್ವಾ, ಇದು ರೈಟ್ ಆನ್ಸರ್. ಇದರಲ್ಲಿ ಫ್ರೀ ಲ್ಯಾಂಡ್ ರೆವೆನ್ಯೂ ಇವಾಗ ಬಂದಿರೋ ಸಯರ್ಗಲ್ ಅಂತ ಇದು ಆಪ್ಷನ್ ಇದೆ ಅಲ್ವಾ, ಅದು ಆ ತರ ಇದನ್ನು ಹೌದು, ಫಸ್ಟ್ನೇ ಆಪ್ಷನ್ ಇದೆ ನೋಡಿ ಇದರಲ್ಲೂ ಕೂಡ. ಓಕೆನಾ? ಇದರಲ್ಲೂ ಇದರಲ್ಲೂ ಕೂಡ ಬಂದಿದೆ ಕ್ವಶನ್. ಯಾವಾಗ? ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಸೆಂಬರ್ ನಡೆದೈತಿ, ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದೈತಿ. ಎರಡು ಪೇಪರಲ್ಲೂ ಕೂಡ ಆಲ್ರೆಡಿ ಸಯೋರ್ಗಲ್ ಅನ್ನೋ ಕಾನ್ಸೆಪ್ಟ್ ಆಲ್ರೆಡಿ ಆ ಪದ, ಆ ವರ್ಡ್ ಇಲ್ಲಿ ನೋಡ್ರಿ, ಆ ಪದನ ಕೇಳಿರೋದವ್ರು, ಆ ಪದ ಆಲ್ರೆಡಿ ರಿಪೀಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ K P S C ಅವರು GROUP C ಪೇಪರಲ್ಲಿ ಈ ಕ್ವಶನ್ ಅನ್ನ ಕೇಳಿರ್ತಾರೆ. ಓಕೆನಾ? ನಿಮಗೆ ಕ್ವಶನ್ ಎಲ್ಲಿಂದ ಬರ್ತಿದೆ ಅಂತಾನು ಕೂಡ ನಿಮಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಇವೆರಡು ಕ್ವಶನ್ ಅನ್ನ ತಗೊಂಡಿರೋದು ನಾನು. ಓಕೆ, ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ನೋಡೋದಾದ್ರೆ ಸರ ಸಯೋರ್ಗಲ್ ಆಕ್ಚುಲಿ ನಿಮಗೆ ಈ ಪಾಯಿಂಟ್ ನೋಡ್ಬಿಟ್ರೆ ಇದೇ ಇದೇ ಈಗ ಎಕ್ಸ್ಪ್ಲನೇಷನ್ ನಿಮಗೆ ಇದಿಷ್ಟೇ. ಫಸ್ಟ್ನೇ ಲೈನ್ ನೋಡಿದ್ರೆ ನಿಮ್ಗೆಲ್ಲ ಎಕ್ಸ್ಪ್ಲನೇಷನ್ ಗೊತ್ತಾಗುತ್ತೆ. ಓಕೆನಾ? ಇಲ್ಲಿದೆ ನಿಮಗೆ ಬೇಕಂದ್ರೆ ಆಲ್ಸೋ ಸ್ಪ್ರೆಡ್ ಸಯೋರ್ಗಲ್, ಇದು ದೆಹಲಿ, ಇದು ಒಂದು ಪಾಯಿಂಟ್ ಹೇಳ್ಬೇಕು ನಾನು ನಿಮಗೆ. ಓಕೆನಾ? ಇದು ದೆಹಲಿ ಸುಲ್ತಾನ್ ಮತ್ತು ಮೊಘಲ್ ಆಳ್ವಿಕೆಯಲ್ಲೂ ಕೂಡ ಜಾರಿಯಲ್ಲಿರ್ತದೆ. ಓಕೆನಾ? ದೆಹಲಿ ಸುಲ್ತಾನ್ ಮತ್ತು ಮೊಘಲ್ ಈ ಎರಡೂ ಪೀರಿಯಡ್ ಅಲ್ಲೂ ಕೂಡ ಜಾರಿಯಲ್ಲಿರ್ತದೆ. These grant were typically awarded religious figures, scholars, charitable institute or individual or their services as meant of the supporters. ಓಕೆನಾ? ಈ ರೀತಿ ಯಾರ್ಯಾರು ಇರ್ತಾರಲ್ವಾ ಕನ್ನಡದಲ್ಲಿ ಸಯೋರ್ಗಲ್ ಅಂದ್ರೆ ವ್ಯಕ್ತಿಗಳಿಗೆ ಅವರ ಸೇವೆಗಳಿಗೆ ಮತ್ತು ಅಥವಾ ಪ್ರತಿಫಲವಾಗಿ ನೀಡಲಾಗುವ ಕಂದಾಯ ರಹಿತ ಭೂಮಿಯ ಅನುದಾನಗಳನ್ನು ಉಲ್ಲೇಖಿಸಲಾಗಿದೆ. ಅಂದ್ರೆ ಕಂದಾಯ ರಹಿತ ಭೂಮಿಗಳ ಬಗ್ಗೆ ಮಾತಾಡ್ತದೆ. ಓಕೆನಾ? ಇದು ಮೊಘಲರ ಕಾಲದಲ್ಲಿ ಚಕ್ರವರ್ತಿ ಅಥವಾ ಸ್ಥಳೀಯರ ಆಡಳಿತಗಾರ, ವಿದ್ವಾಂಸರು, ಧಾರ್ಮಿಕ ಮುಂಡ ಮುಖಂಡರು, ಮಿಲಿಟರಿ ಅಧಿಕಾರಿಗಳು ಮತ್ತು ಇತರ ಗಣ್ಯ ವ್ಯಕ್ತಿಗಳಿಗೆ ಅವರ ಸೇವೆಗಳಿಗೆ ಔದಾರ್ಯ ಪರಿಹಾರ ಅಥವಾ ಪ್ರತಿಫಲವಾಗಿ ಸಯುರ್ಗಲ್ ಎಂದು ಕರೆಯಲ್ಪಡುವ ತೆರಿಗೆ ರಹಿತ, ಓಕೆನಾ, ತೆರಿಗೆ ರಹಿತ ಭೂಮಿಯನ್ನು ನೀಡುತ್ತಿದ್ದರು. ಸಯುರ್ಗಲ್ ಅಂತ ಅಂದ್ರೆ ತೆರಿಗೆ ರಹಿತ ಭೂಮಿ ಇದು. ಓಕೆನಾ? ತೆರಿಗೆ ರಹಿತ ಭೂಮಿ. ಆ ಶೋರ್ ಶಾರ್ಟ್ ಆ ತರ ಏನಾದ್ರೂ ನಿಮಗೆ ಸಿಂಗಲ್ ಲೈನ್ ಅಲ್ಲಿ ಕ್ವಶನ್ ಈ ರೀತಿ ಏನಾದ್ರೂ ಬಂದ್ರೆ ಇಲ್ಲಿ ಬಂದಿದೆ ನೋಡಿ, ರೆವೆನ್ಯೂ ಫ್ರೀ ಲ್ಯಾಂಡ್ ಅಂತಂದ್ರೆ ತೆರಿಗೆ ರಹಿತ ಭೂಮಿ ಬಗ್ಗೆ ಮಾತಾಡ್ತಾ ಅಂದ್ರೆ ಸುಯರ್ಗಲ್. ಇದು ಮೊಘಲ್ ಆಳ್ವಿಕೆಯಲ್ಲಿ ಪ್ಲಸ್ ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲೂ ಕೂಡ ಎರಡರಲ್ಲೂ ಕೂಡ ಇದು ಜಾರಿಯಲ್ಲಿ ಇರುತ್ತೆ. ಓಕೆ, ಈ ಆದಾಯ ಆದಾಯ ರಹಿತ ಭೂಮಿಗಳ ಅನುದಾನ ಪಡೆದವರ ರಾಜ್ಯಕ್ಕೆ ಯಾವುದೇ ತೆರಿಗೆ ಪಾವತಿಸುವ ಪಾವತಿಸುವುದೇ ಪಾವತಿಸದೆ ಜೀವನಾಂಶಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತದೆ. ಓಕೆನಾ? ಇದು ಮೊಘಲ್ ಮತ್ತು ಮೊಘಲರು ಮತ್ತು ದೆಹಲಿ ಸುಲ್ತಾನರು ದೆಹಲಿ ಸುಲ್ತಾನರು ಓಕೆನಾ, ಎರಡರಲ್ಲೂ ಕೂಡ ಇದು ಆಳ್ವಿಕೆ ಇರುತ್ತದೆ. ಯಾವುದು? ಸಾಯುರ್ಗಲ್. ಓಕೆ, ಈ ತರ ಆ, ಇದು ಅದೇ ಅದೇ ಇದು ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಇದೆ. ಓಕೆನಾ?
ಇದು ಅರ್ಥ ಆಯ್ತು ಅಂತ ಭಾವಿಸ್ತೀನಿ ನಾನು ನಿಮಗೆ. ನೆಕ್ಸ್ಟ್ ನಿಮಗೆ ಯಾವುದೇ ಕ್ವಶನ್ ಇದ್ರೂ ಕೂಡ ಅಲ್ಲಿ ಕಳಿಸಿದ್ರೆ ನಾನು ನಿಮಗೆ ನೆಕ್ಸ್ಟ್ ಸಾಲ್ವ್ ಮಾಡಿ ಹಾಕ್ತೀನಿ. ಓಕೆ, I hope ಇದು ಅರ್ಥ ಆಗ್ತಿದೆ ಅಂತ ಭಾವಿಸ್ತೀನಿ ನಿಮಗೆ. ಯಾಕಂದ್ರೆ ಕ್ವಶನ್ ಯಾವ ರೀತಿ ಬರ್ತಿದಾವೆ ಅಂತಂದು ಗೊತ್ತಾಗ್ಬೇಕು ನಿಮಗೆ, ಆ ರೀತಿ. ಅದಕ್ಕೋಸ್ಕರ ಇವೆರಡು ಕ್ವಶನ್ ಹಾಕಿದ್ದೀನಿ ನಾನು, ಇದರಲ್ಲಿ ಎಲ್ಲಿ ಬಂದಿದಾವೆ ಆಲ್ರೆಡಿ ಅಂತ. ಓಕೆ, thank you. ಇಲ್ಲಿವರೆಗೂ ಕ್ಲಾಸ್ ನೋಡಿದ್ರೆಲ್ರಿಗೂ thank you. ನಿಮ್ದು ಹತ್ರ ಯಾವ್ದಾದ್ರು ಡಿಫಿಕಲ್ಟ್ ಅಂತ ಕ್ವಶನ್ ಅಂತ ಇದ್ರೆ, ನಿಮ್ಗೆ ಇದ್ರದ್ದು ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂತಂದು ಯಾವ ಯಾವುದೇ ಕ್ವಶನ್ ಇದ್ರೂ ಕೂಡ ಜಿ ಕೆ ಅದು ಅದನ್ನ ಕಳಿಸಿರಿ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಅದನ್ನ ಸಾಲ್ವ್ ಮಾಡಿ ಅಪ್ಲೋಡ್ ಮಾಡ್ತೀನಿ ನಿಮಗೆ. Okay, thank you, thank you very much.